Karnatakamedianews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಹಿರಿಯೂರು ನಗರಸಭಾ ಪ್ರವಾಸ ಕೈಗೊಂಡ ಹಿನ್ನೆಲೆಯಲ್ಲಿ ನಗರಸಭಾ ಸದಸ್ಯರುಗಳು ಇಲ್ಲದೆ ಖಾಲಿ ಖಾಲಿ ಎಂಬ ಟೈಟಲ್ನ ಇಟ್ಬಿಟ್ಟು ಒಂದು ಸುದ್ದಿನ ಪ್ರಸಾರ ಮಾಡಿದ್ದೆ. ಆದರೆ ನಗರಸಭಾ ಸದಸ್ಯರು ಅದಕ್ಕೆ ಜಾಲಿ ಜಾಲಿ ಎಂಬ ಮಾತನ್ನ ಸೇರಿಸ್ಕೊಂಡು
ನಗರಸಭೆ ಖಾಲಿ ಖಾಲಿ ಜಾಲಿ ಜಾಲಿ, ನಗರಸಭೆ ಖಾಲಿ ಖಾಲಿ ಜಾಲಿ ಜಾಲಿ, ನಗರಸಭೆ ಖಾಲಿ ಖಾಲಿ ಜಾಲಿ ಜಾಲಿ
ಮಾಡಿಕೊಂಡು ಮಾಧ್ಯಮದವರ ಮೇಲೆ ಹರಿಹಾಯ್ದಿದ್ದು ದುಸ್ಥಿತಿ ಅಂತ ಅನ್ಕೊಂಡಿದ್ದೀನಿ. ಹಿರಿಯೂರು 31 ವಾರ್ಡ್ಗಳನ್ನು ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಂಡು ಸಂಪೂರ್ಣವಾಗಿ ಸ್ವಚ್ಛತಾ ಕಾರ್ಯ ಮಾಡಲು ಸಿದ್ಧವಾದ ಹಿರಿಯೂರು ನಗರಸಭೆ. ಇಂದು ಪ್ರವಾಸ ಕೈಗೊಂಡಂತ ಎಲ್ಲಾ ನಗರಸಭಾ ಸದಸ್ಯರು ಹಾಗೂ ಪೌರಾಯುಕ್ತರಾದ ವಾಸಿಂರವರ ಏನು ಮಾರ್ಗದರ್ಶನ ಇದೆ, ಅದು ಹಿರಿಯೂರಿನ ಯಾವ ರೀತಿ ಮುಂದೆ ಪರಿಪೂರ್ಣವಾದ ಸ್ವಚ್ಛತೆಯಲ್ಲಿ ಇಡುವಂತ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ. ಬನ್ನಿ, ಈಗ ಸುದ್ದಿಗಳ ಮೂಲಕ ನಿಮಗೆಲ್ಲ ಪ್ರಸಾರ ಮಾಡ್ತಾ ಹೋಗ್ತೀನಿ, ನೋಡೋಣ ಬನ್ನಿ.
ಸರ್ಕಾರದಲ್ಲಿ ಅವಕಾಶ ಇದ್ದಾಗ ಇದನ್ನು ಸದ್ಬಳಕೆ ಮಾಡ್ಕೊಂಡ್ರೆ ಹೇಗಿರುತ್ತೆ ಅನ್ನೋದಕ್ಕೆ ಈ ಒಂದು ಪ್ರವಾಸವನ್ನು ಏರ್ಪಡಿಸಿದ್ರು. ಆಯ್ತು, ಮುಂದೆ ಬರ್ತಾ ಈ ಏನು ನಾವೆಲ್ಲೆಲ್ಲ ನೋಡಿದ್ವಿ, ಅಲ್ಲಿ 40 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ, 40 ಲಕ್ಷ. ನಮ್ಮಲ್ಲಿ ಮ್ಯಾಕ್ಸಿಮಮ್ ಒಂದು 50ರಿಂದ 60 ಸಾವಿರ ಇರ್ಬೋದು ನಮ್ಮ ಟೌನ್ ಅವರೇಜ್ ಓವರ್ ಆಲ್. ನಾವು ಒಂದು 31 ವಾರ್ಡ್ನ 1,500ನ 2,000 ಮತದಾರರು ಅಂದರೆ ಒಂದು 50ರಿಂದ 60 ಸಾವಿರ ಬೇಡ, ಎಕ್ಸ್ಟ್ರಾ ಸೇರಿದ್ರೆ ಒಂದು 20,000, 80,000. ಇಲ್ಲಿ 31 ಜನ ಕೌನ್ಸಿಲರು, ಅಲ್ಲಿ 84 ಜನ ಕಾರ್ಪೊರೇಟರ್ಸ್. ಇಲ್ಲಿ ಸಿಬ್ಬಂದಿ ಅಲ್ಲಿ 8,000 ಇದ್ದಾರೆ, ಇಲ್ಲಿ ನನಗೆ ಪರ್ಫೆಕ್ಟ್ ಫಿಗರ್ ಗೊತ್ತಿಲ್ಲ, 8,000 ಚಿಲ್ಲರೆ. ಅಲ್ಲಿನ ಸಿಬ್ಬಂದಿಗೂ ನಮ್ಮ ಸಿಬ್ಬಂದಿಗೆ ಸ್ವಲ್ಪ ಟ್ರೈನ್ ಅಪ್ ಮಾಡಿದ್ರೆ ನಮ್ಮಲ್ಲೇ ಏನು ಯಾರು ಕೆಲಸಗಾರ ಕಡಿಮೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾವು ಮಾನಿಟ್ರಿಂಗ್ ಎಲ್ಲೋ ಸ್ವಲ್ಪ ವಿಫಲ ಆಗ್ತಿದ್ದೀವಿ ಅಂತ ನನ್ನ ಒಂದು ಭಾವನೆ ಅಧ್ಯಕ್ಷರೇ.
ಇಂದ ಸುಮಾರು ಒಂದು ಎಷ್ಟು, ಒಂದು 10 ಎಕರೆ ಜಾಗ ಏನೋ, 15 ಎಕರೆ, 15 ಎಕರೆ ಜಾಗನ ಉಚಿತವಾಗಿ ಆ CNG ತಯಾರು ಮಾಡೋ ಸಂಸ್ಥೆ ಕೊಟ್ಟಿದ್ದಾರೆ. ಅದರಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ 5% ಡಿಸ್ಕೌಂಟ್ ನಂಗೆ ನಗರಸಭೆಗೆ ಅವ್ರು CNGನ ಆಟೋಗಳಿಗೆ ಮತ್ತು ವೆಹಿಕಲ್ಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಮೀನ್ಸ್ ನಾವೇನು ದುಡ್ಡು ಹಾಕ್ತೀವೋ ಅದಕ್ಕೆ ಬದಲಾಗಿ ಆದಾಯ ಬರೋಂಥ ಮೂಲಗಳನ್ನ ಹುಡ್ಕೊಂಡಿದ್ದಾರೆ. ಅದೇ ರೀತಿ ನಾವು ಮೂರನೇ ಪಾಯಿಂಟ್ ಹೋಗಿ ಬಂದ್ಬಿಟ್ಟು ಇದರಲ್ಲಿ ಹೋದ್ವಿ, ಡ್ರೈ ವೇಸ್ಟ್ ಕಲೆಕ್ಷನ್ ಸೆಂಟ್ರಲ್ಲಿ. ಏನು ಒಣಕಸ ಸೆಂಟರ್ ಇದೆಯೋ ಆ ಒಣಕಸ ಸೆಂಟರ್ ಬಂದ್ಬಿಟ್ಟು ಸಾಕಷ್ಟು ಒಣಕಸನ ಅಲ್ಲಿ ರ್ಯಾಗ್ ಪಿಕ್ಕರ್ಸ್ ಇರ್ತಾರೆ. ಅಂದರೆ ಈ ನಮ್ಮ ಮಹಿಳಾ, ವಿಶೇಷವಾಗಿ ಮಹಿಳೆಯರಿಗೆ ತಗೊಂಡಿದ್ದಾರೆ ಅಲ್ಲಿ, ಗಂಡು ಮಕ್ಳಿಗೆ ಯಾರಿಗೂ ತಗೊಂಡಿಲ್ಲ ಕೆಲಸ ಮಾಡೋಕ್ಕೆ. ಪ್ರತಿಯೊಂದು ಐಟಮ್, ಒಂದು ಪ್ಲಾಸ್ಟಿಕ್ಕು, ಒಂದು ಪೆನ್ ತೆಗಿಯೋದು, ಅಥವಾ ಒಂದು ಚಪ್ಪಲಿನ, ಅಥವಾ ಒಂದು ಇದು ಏನು ಗಾಜ್ ಪೀಸುಗಳು, ಈ ರೀತಿ ಡಿವೈಡ್ ಮಾಡೋಕ್ಕೆ ಅಂತಲೇ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಬೇಕು. ಅವ್ರು ಬೇರೆ ಕೆಲಸ ಮಾಡಂಗಿಲ್ಲ. ಪ್ಲಾಸ್ಟಿಕ್ ತೆಗಿಯೋರು ಪ್ಲಾಸ್ಟಿಕ್ ಅಷ್ಟೇ ತೆಗಿಬೇಕು, ಪೆನ್ ತೆಗಿಯೋರು ಪೆನ್ ಅಷ್ಟೇ ತೆಗೆದಿಡಬೇಕು, ಚಪ್ಪಲಿ ತೆಗಿಯೋರು ಚಪ್ಪಲಿ ಅಷ್ಟೇ ತೆಗೆದಿಡಬೇಕು. ಈ ರೀತಿ ಡಿವೈಡ್ ಮಾಡಿ ಅವ್ರು ಅಷ್ಟೇ ಕೆಲಸ. ರ್ಯಾಕ್ ಪಿಕ್ಕರ್ಸ್ಗಳ ಕೆಲಸ ಏನಂತಂದ್ರೆ ಅವ್ರು ಬಂದ್ಬಿಟ್ಟು ಇದನ್ನ ಡಿವೈಡ್ ಮಾಡಿ ಅದನ್ನ ಸಪ್ರೇಟ್ ಆಗಿ ಕೊಡಬೇಕು. ಅದು ಮತ್ತೆ ರೀಸೈಕ್ಲಿಂಗ್ ಹೋಗುತ್ತೆ. ಅದು ಇದು ಸಿಸ್ಟಮ್ ಅಲ್ಲಿ ಇರೋದು. ಅಂದ್ರೆ ಕಸ ನಿರ್ವಹಣೆ.
ಒಂದು 50,000 ಜನ ಇರೋದಕ್ಕೆ ಮೇನ್ ನೀವು ಪಬ್ಲಿಕ್ ಜೊತೆ ಕಾಂಟ್ಯಾಕ್ಟ್ ಇಟ್ಟು ನೀವು ಮಾಡ್ಬೇಕು. ನಮ್ಮ ಬಾಕ್ಸ್ಗಳು ಸರ್ ರೆಡಿ ಮಾಡಿಲ್ಲ ನಾವು. ಒಂದೇ ಬಾಕ್ಸು, ಒಂದೇ ಕಂಪಾರ್ಟ್ಮೆಂಟ್ ಇರೋದು, ಅವ್ರದ್ದು 6 ಕಂಪಾರ್ಟ್ಮೆಂಟ್ ಇರೋದು. ಅದನ್ನ ನಾವು ನೋಡ್ಕೊಂಬಂದಿರೋದು ನಾವು ಹೇಳ್ಬೋದು. ಈಗ ಮೇನು ನಿಮ್ಮದು ಜಾಸ್ತಿ ಜವಾಬ್ದಾರಿ ನಿಮ್ದಿರು ಸರ್. ಇದ್ರಲ್ಲಿ ಇದು ಮಾಡಲೇಬೇಕು. ನಾವು ಫಸ್ಟ್ ಒಂದು ಸ್ಟೇಜ್ಗೆ ಒಂದು ಪ್ರೊಸೆಸ್ ತರಬೇಕು ಕಸದ್ದು ಅಂದರೆ ನಾವು ಹೋಗಿರೋದೇ ಬರೀ ಕಸ ನಿರ್ವಹಣೆ ಏನು ಅಂತ. ಫೈನಾನ್ಷಿಯಲ್ ಮ್ಯಾಟರ್ಸು ನಾನು ಕೇಳಿದ್ದೀನಿ, ಆ ಫೈನಾನ್ಷಿಯಲ್ ಮ್ಯಾಟರ್ಸು ಅವ್ರು ಹೇಳಿದಾರೆ. ಯಾವುದೇ ಕಾರಣಕ್ಕೂ ಇದು ಸೇವೆ ಇರುತ್ತೆ, ಸರ್ವಿಸ್ನಾಗೆ ನಾವು ಪ್ರಾಫಿಟ್ we don't expect ಮಾಡೋಕ್ಕಾಗಲ್ಲ ನಮ್ಗೆ ಪ್ರಾಫಿಟ್. ಹಂಗಾಗಿ ನಾವೇನು ಮಾಡಬೇಕು, ಸರ್ವಿಸಲ್ಲೇ ಈಗ ಬಯೋಗ್ಯಾಸು ಇಥೆನಾಲು ಹಿಂಗೆಲ್ಲ ತಗೊಂತಾರಲ್ಲ, ಅದ್ರಲ್ಲಿ 5% ಸಬ್ಸಿಡಿ ಇರುತ್ತೆ. ಈಗ ಮೇನು ನೀವು ಅಧ್ಯಕ್ಷರು ಕುತ್ಕೊಂಡು ಇವ್ರನ್ನ ಒಂದೇ ಥರ ನಾವು ಒಂದು ಫ್ಯಾಮಿಲಿ ಇದ್ದಂಗೆ ನಾವು ನೋಡ್ಕೊಂಡಾಗ ಇಡೀ ನಗರನೂ ಒಂದು ಫ್ಯಾಮಿಲಿ ಆಗುತ್ತೆ. ಬಟ್ ಒಂದೇ ಸರಿ ಆಗಲ್ಲ ಇದು, it take times, ಎಷ್ಟು ದಿವಸ ಆಗುತ್ತೆ ನೋಡ್ಬೋದು. ಬಟ್ ಯಾರ್ಯಾರ ಟೈಮಿಂಗ್ ಇರುತ್ತೆ ಫೈನಲ್ ಆಗಿ ನೋಡ್ಕೊಳ್ಳೋದು ನನಗೆ ಗೊತ್ತಿರೋರು ನೀವೇ. ನೀವೇನಾರ ಮನ್ಸು ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗೋದು. ನೀವು ಸಾರ್ವಜನಿಕರ ಜೊತೆಗೆ ಮನ್ಸು ಮಾಡಿದ್ರೆ ಇದು ಯಾರ್ದು ಇದಲ್ಲ, ಮೇಯ್ನ್ ಬಂದ್ಬಿಟ್ಟು ನಿಮ್ದೇ. ನೀವು ಮಾಡೋದೇ ಈಗ ಏನು ಅಲ್ಲೇ ಪೌರ ಕಾರ್ಮಿಕರು ಮಾಡೋದ್ರಲ್ಲ, ಅದಷ್ಟು ಕ್ರೆಡಿಟ್ ಇಡೀ ಇಂದೋರ್ ಹೇಳ್ತಿರೋದು. ನಾವೇನು ಕೆಲಸ ಮಾಡಿಲ್ಲ ಸರ್, ಪೌರ ಕಾರ್ಮಿಕರಿಗೆ ಇದು ಸಂಬಂಧ. 2 ಅವರ್ನಾಗೂ ಅದನ್ನ ಹೇಳಿರೋದು, 2 ಅವರ್ಸ್ ವಿಡಿಯೋನಾಗೆ ಇದು ಏನೇ ಇದ್ರು ಪೌರ ಕಾರ್ಮಿಕರು ಸಲ್ಬೇಕಾಗಿರೋದು. ಇಂದೋರ್ ಸಿಟಿ ಇಷ್ಟು ಕ್ಲೀನ್ ಆಗಿರೋದಕ್ಕೆ ಪೌರ ಕಾರ್ಮಿಕರೇ ಕಾರಣ ಅಂತ 2 ಸರಿ ಹೇಳಿದ್ರು. 2 ಅವಾರ್ಡ್ ತಗೊಳೋದು ನಿಮ್ಮ ಬಗ್ಗೆ ಹೇಳಿರೋದು. ಅದಕ್ಕೆ ನಾನು ಹೇಳ್ತಿರೋದು, ಇದು ಪ್ರೆಷರ್ ಮಾಡಿ ಹೇಳ್ತಿರೋದು ನಿಮ್ಮ ಮೇಲೆ ಡಿಪೆಂಡ್ ಇರೋದು. ಈಗ ಒಬ್ಬ ಕೌನ್ಸಿಲರ್
ಪ್ರವಾಸಕ್ಕೆ ಕೈಗೊಂಡಂತ ಒಂದು ಇದು, ನಾವು ಮತ್ತು ಸುಮ್ಮನೆ ಟೂರ್ ಹೋಗ್ತೀವಿ ಅಂತ ಅಂದ್ಕೊಂಡಿದ್ವಿ. ಇದು ನಮ್ಮ ನಗರಸಭೆ ಹಾಗೂ ನಗರಕ್ಕೆ ಸಂಬಂಧಪಟ್ಟಂಥ ಜನಗಳ ಬಗ್ಗೆ ಸ್ಟಡಿ ಮಾಡಲಿಕ್ಕೆ ಒಂದು ಉತ್ತಮವಾದ ಟೂರಾಗಿ ಪರಿವರ್ತನೆ ಆಯಿತು ಅಂತೇಳಿ ನಾನು ಕೂಡ ಭಾವಿಸ್ತೇನೆ. ಇದಕ್ಕೆ ಕಾರಣೀಭೂತರಾದಂಥ ಮ್ಯಾಲ್ ಕುತ್ಕೊಂಡಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಈಗ ಇಂದೋರ್ ನಗರದಲ್ಲಿ ಒಬ್ಬ ಪೌರ ಕಾರ್ಮಿಕನ ಸಂಬಳ ಬಂದ್ಬಿಟ್ಟು 10,500 ರೂಪಾಯಿ. 10,500 ರೂಪಾಯಿ ಪೌರ ಕಾರ್ಮಿಕರ ಸಂಬಳ. ಯಾಕೆ ಹೇಳ್ಬೇಕಾಗ್ತದೆ ಅಂದರೆ, ಇಲ್ಲಿ ನಮ್ಮ ಸಂಬಳ 16,000 17,000 ಸಂಬಳ ಇರುತ್ತೆ. ಅಲ್ಲಿ 10,500 ರೂಪಾಯಿಗೆ ಎಷ್ಟು ಕ್ಲೀನಾಗೆ ನೀಟಾಗೆ ಮಾಡಿರ್ತಾರೆ ಎಂಬುದೊಂದು ವಿಚಾರ. ಎರಡನೇದು, ಇಡೀ ನಗರವನ್ನು ಸ್ವಚ್ಛವಾಗಿ ಇರ್ತಕ್ಕಂಥದ್ರಲ್ಲಿ ನಾವು ಸದಸ್ಯರು ಹಾಗೂ ನಾವು ಮಾತಾಡಿದ್ರೆ ಅದು ಇದ್ರ ಬಗ್ಗೆ ಹೆಚ್ಚಿಗೆ ಇದಾಗೋದಿಲ್ಲ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಲ್ಲಿ ಎಷ್ಟೋ ಜನಕ್ಕೆ ಇದು ಯಾರು ಕೌನ್ಸಿಲರ್ ಅಂತ ಸದ್ಯಕ್ಕೆ ಫಸ್ಟ್ಗೆ ಮಾಹಿತಿ ಇರೋದಿಲ್ಲ. ಫಸ್ಟು ಆ ಮಾಹಿತಿನ ನಮ್ಮೆಲ್ಲ ಪೌರ ಕಾರ್ಮಿಕರು ತಗೊಂಡು ಆ ಕೌನ್ಸಿಲರು ಹಾಗೂ ಆ ವಾರ್ಡಿನ ನಿಮ್ಗೆ ಯಾವ್ದಾದ್ರು ವಾರ್ಡಲ್ಲಿ ಮಾತಾಡಿದ್ರು ಅಂತಂದ್ರೆ ಆ ಕೌನ್ಸಿಲರ್ ಇಟ್ಕೊಂಡು ಆ ಸಾರ್ವಜನಿಕ ಸಹಕಾರ ತಗೊಂಡು ನಮ್ಮ ಕಮಿಷನರ್ ಹಾಗೂ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇದನ್ನೆಲ್ಲ ಸಂಪೂರ್ಣವಾಗಿ ಜವಾಬ್ದಾರಿ ಅವರೇ ಹೊತ್ತು ಅದು ಹೆಂಗ್ ಮಾಡ್ಬೇಕು ಅಂತೇಳಿ ಮೊನ್ನೆ ಕಮಿಷನರ್ ಹಾಗೂ ಅಧ್ಯಕ್ಷರು ಮಾಡೋದೇ ಇದನ್ನ ಒಳ್ಳೇದು ಅಂತೇಳಿ ಹೇಳ್ತಾ ಅಲ್ಲಿನ ಕಾರ್ಯಕ್ರಮ ಅಂತೂ ಅದ್ಭುತವಾಗಿತ್ತು. ಆ ಅದ್ಭುತವಾದಂಥ ಕಾರ್ಯಕ್ರಮನ ಈ ನಮ್ಮ ಕಮಿಷನರ್ ಅಧ್ಯಕ್ಷರು ಸಹಕಾರ ಇದು ನಾವು ಅವ್ರಿಗೆ ನಮ್ಮ ಇಡೀ ನಮ್ಮ ನಗರಸಭೆಯ ಕೌನ್ಸಿಲ್ ಬಾಡಿ ಏನಿದೆ ಅವ್ರಿಗೆ ಸಪೋರ್ಟ್ ಇದೆ. ಹಾಗೂ ಈ ಕ್ಷೇತ್ರದ ಜನಪ್ರಿಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ಸಾಹೇಬರು ಸಮೇತ ಇದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯ, ನಿಮ್ಗೆ ಏನು ಹಣ ಬೇಕಾದ್ರೂ ನಾವು ಕೊಡೋಕ್ಕೆ ರೆಡಿ ಇರ್ತಾರೆ. ಹಂಗಾಗಿ ಅಂತ ಸುಧಾಕರ್ ಸಾಹೇಬರನ್ನು ಈ ಮಂತ್ರಿಗಳನ್ನು ಉಪಯೋಗಿಸ್ಕೊಂಡು ಬೈ ಚಾನ್ಸ್ 50 ಲಕ್ಷ ಅಲ್ಲ ನಾವು ಸಾಧನೆ ಮಾಡ್ತಾ ಇದೀವಿ ಅಂತಂದ್ರೆ ಅವ್ರು ಕೋಟಿ 2 ಕೋಟಿ ಬೇಕಾದ್ರೂ ನಮಗೆ ದುಡ್ಡು ಕೊಡೋಕೆ ರೆಡಿ ಇರ್ತಾರೆ. ಅದರಿಂದ ಪೌರ ಕಾರ್ಮಿಕರು ಹಾಗೂ ಅಧ್ಯಕ್ಷರು ಕೂಡ ಇದನ್ನ ಹೆಚ್ಚಿನದಾಗಿ ಮುತುವರ್ಜಿ ವಹಿಸಿ ಇದು ಮಾಡಬೇಕು. ಅದ್ರ ಜೊತೆಗೆ ಇದನ್ನ ಸಂಪೂರ್ಣವಾಗಿ ಸದಸ್ಯರು ನೋಡ್ಕೊಂಡು ಬಂದಿದ್ವಿ ಅಷ್ಟೇ. ನಾವು ನಿಮ್ಮ ಜೊತೆಗೆ ಇನ್ವಾಲ್ವ್ಮೆಂಟ್ ಇರ್ತೀವಿ. ಇದರಲ್ಲಿ ಯಾವುದೇ ರಾಜಕೀಯ ಬೇಡ, ಎಲ್ಲರೂ ಸೇರ್ಕೊಂಡು ರಾಜಕಾರಣ ರಹಿತವಾಗಿ ಆ ವಾರ್ಡ್ನಲ್ಲಿರ್ತಕ್ಕಂಥ ಎಲ್ಲರೂ ಸೇರ್ಕೊಂಡು ಎಷ್ಟಾಗುತ್ತೋ ಅದನ್ನ ಅಷ್ಟು ಇಂಪ್ಲಿಮೆಂಟ್ ಮಾಡೋಕ್ಕೆ ನಾವು ಸಹಕಾರ ಕೊಡ್ತೀವಿ. ಇದನ್ನ ಮೇನು ಮಾಡಬೇಕು ನಾವು ಅಂತ ಮನಸ್ಸಿನಾಗ ಇರ್ಬೇಕಾಗಿರೋದು ನಮ್ಮ ನಗರಸಭೆ ಎಲ್ಲ ಸಿಬ್ಬಂದಿ ವರ್ಗ ಕೂಡ ಇರಬೇಕು, ಎಲ್ಲ ಪೌರ ಕಾರ್ಮಿಕರು ಇರಬೇಕಾಗುತ್ತೆ. ಇದನ್ನ ಇಷ್ಟು ಹೇಳ್ತಾನೆ. ಮುಂದಿನ ಇದನ್ನ ನಮ್ಮ ಕಮಿಷನರ್ ಅವ್ರು ಮಾಡಲಿ. ಹೆಚ್ಚಿನದಾಗಿ ನಮ್ಮ ಹಿರಿಯ ಸದಸ್ಯರಿಬ್ರು ಸುದೀರ್ಘವಾಗಿ ಹೇಳೋಂಥ ಚಾನ್ಸ್ ಇದೆ, ಹೇಳ್ತಾರೆ ಅವರಿಬ್ರು.
ಈ ಒಂದು ಇಂದೋರ್ನ ಸ್ವಚ್ಛತೆಯ ಒಂದು ವ್ಯವಸ್ಥೆ ಬಗ್ಗೆ ಮಾನ್ಯ ಪೌರಾಯುಕ್ತರು ಬಹಳಷ್ಟು ಸವಿಸ್ತಾರವಾಗಿ ಈಗಾಗಲೇ ಈ ಸಭೆ ಮುಖೇನ ಗಮನಕ್ಕೆ ತಂದಿದ್ದಾರೆ. ಹೆಚ್ಚಿನದಾಗಿ ಹೇಳುವಂತಹ ವಿಚಾರಗಳನ್ನು ಅವರೇ ಮನದಟ್ಟಾಗಿ ಮುಟ್ಟಿಸಿದ್ದಾರೆ ಎಲ್ಲರಿಗೂ ಕೂಡ. ನಾನು ಒಂದು ಎರಡು ಸಲಹೆಗಳನ್ನ ಕೊಡಲಿಕ್ಕೆ ನಾನು ಬಯಸ್ತೇನೆ. ಇಂದೋರ್ನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಸಾರ್ವಜನಿಕರು ಮತ್ತು ನಗರಸಭೆ ಅಥವಾ ಪೌರ ಕಾರ್ಮಿಕ ಆಡಳಿತ ಸಿಬ್ಬಂದಿಯ ಸಹಭಾಗಿತ್ವದಲ್ಲಿ ಒಂದು ಫಸ್ಟ್ ಸಹಕಾರ ಇದೆ. ಸಹಕಾರ ಹೇಗಿದೆ ಅಂತಂದ್ರೆ, ನಮ್ಮ ಸಿಬ್ಬಂದಿ ಜೊತೆಗೆ ಸಾರ್ವಜನಿಕರ ಸಹಕಾರ ಮೂಲಭೂತವಾಗಿ 7 ಗಂಟೆಗೆ ಗಾಡಿ ಬರುತ್ತಂತಂದ್ರೆ ಸಾರ್ವಜನಿಕರು 7 ಗಂಟೆಗೆ ಕಾಯ್ತಾರೆ. ಇಲ್ಲ 10 ಗಂಟೆಗೆ ಒಂದು ಪಾಯಿಂಟ್ ರೀಚ್ ಆಗುತ್ತೆ ಅಂದ್ರೆ 10 ಗಂಟೆಗೆ ಕಾಯ್ತಾರೆ ಅವರು. ಆ ಮಧ್ಯದ ಅಂತರದಲ್ಲಿ ಏನಾದರೂ ವಾಹನಗಳ ವ್ಯವಸ್ಥೆ ಏನಾದರೂ ತಾಂತ್ರಿಕವಾಗಿ ದೋಷ ಬಂದ್ರೆ ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಲ್ಟರ್ನೇಟ್ ಆಗಿ ಇನ್ನೊಂದು ಗಾಡಿನ ವ್ಯವಸ್ಥೆ ಮಾಡಲಿಕ್ಕೆ ಏನು ಸಿಸ್ಟಮ್ ಅಲ್ಲೇ ಅದು ಡಿಸ್ಪ್ಲೇ ಆಗುತ್ತೆ, ಇಲ್ಲಿ ವಾಹನ ಕೆಟ್ಟೋಗಿದೆ, ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ಅಲ್ಲಿ ಕಳಿಸ್ಬೇಕು ಅಂತ. ಅದು ಒಂದು ಅಂಶ ಆಯ್ತು. ಸಾರ್ವಜನಿಕರ ಸಹಕಾರ ಇಲ್ಲದೆ ಯಾವ ನಗರಸಭೆ ಆಗ್ಬೋದು, ಪುರಸಭೆ ಆಗ್ಬೋದು, ಪಟ್ಟಣ ಪಂಚಾಯತಿ ಆಗಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಅಂಶವನ್ನು ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇದು ಪೌರ ಕಾರ್ಮಿಕರ ಮೇಲೆ ಅವಲಂಬನೆ ಆಗುತ್ತೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಈ ಸಭೆಯಲ್ಲಿ ವ್ಯಕ್ತವಾಯಿತು. ನಂದೊಂದು ಅತ್ಯುತ್ತಮವಾದ ಸಲಹೆ ಏನಂತಂದ್ರೆ, ಅಷ್ಟೊಂದು ದಕ್ಷ ಮತ್ತು ಪ್ರಾಮಾಣಿಕವಾಗಿ ಕ್ರಿಯಾಶೀಲವಾಗಿ ಆ ಪೌರ ಕಾರ್ಮಿಕರು ಕೆಲಸ ಮಾಡಬೇಕಾದ್ರೆ ನಾವು ಅವರಿಗೆ ಕೊಡಬೇಕಾದಂಥ ಮೂಲಭೂತ ಸೌಕರ್ಯಗಳೇನಿದೆ, ಅವರಿಗೆ ನೀಡಬೇಕಾದಂಥ ವ್ಯವಸ್ಥೆ ಏನಿದೆ, ಶೂ ಇರ್ಬೋದು, ಸಮವಸ್ತ್ರ ಇರ್ಬೋದು, ಆಹಾರ ಇರ್ಬೋದು, ಇತ್ಯಾದಿ ಇರ್ಬೋದು, ಎಲ್ಲವೂ ಕೂಡ ಗುಣಮಟ್ಟದಲ್ಲಿ ಸರಿದಾರಿಯಲ್ಲಿ ನಾವು ಎಲ್ಲರೂ ಕೂಡ ಸಮಾನವಾಗಿ ಅದನ್ನ ನೀಡಿದ್ದೇ ಆದ್ರೆ ಪೌರ ಕಾರ್ಮಿಕರ ನಡುವೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಇರುತ್ತೆ, ನಾವೇನಿಲ್ಲ ಅಂತ ಹೇಳಲಿಕ್ಕೆ ಸಹಾಯ ಆಗಿಲ್ಲ. ಫಸ್ಟ್ ನಾವು 100ಕ್ಕೆ 99% ನಾವು ಅವರಿಗೆ ಅದನ್ನ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ಬೇಕು. ಒದಗಿಸಿದ್ರೆ ಅವ್ರಿಗೂ ಕೂಡ ಒಂದು ಆ ಒಂದು ಕೆಲಸವನ್ನ ಒಂದು ಗುಣಮಟ್ಟಕ್ಕೆ ತರಲಿಕ್ಕೆ ಇದೊಂದು ಸಹಾಯಕಾರಿಯಾಗುತ್ತೆ ಅಂತ ನಾನು ಮೊದಲಿಗೆ ಭಾವಿಸಿದ್ದೇನೆ.
ಒಳ್ಳೆಯದು. ನನ್ನ ಅನುಭವದ ಪ್ರಕಾರ ನಗರಸಭೆ ಸಿಬ್ಬಂದಿ ವರ್ಗ ಸಿಬ್ಬಂದಿಯವರೆಲ್ಲರೂ ನನಗೆ ಬೆನ್ನೆಲುಬು. ನಮಗೆ ಮನುಷ್ಯನಿಗೆ ಹೆಂಗೆ ಬೆನ್ನೆಲುಬು ಅದೇ ಥರ ಬೆನ್ನೆಲುಬು. ಯಾಕಂದ್ರೆ ನಾನು 18 ವರ್ಷದಿಂದ ನೋಡ್ತಾನೆ ಇದ್ದೀನಿ. ಇಡೀ ಜಿಲ್ಲೆಗೆ ವಿಶ್ವಾಸ ಇದ್ರು DC ಅವರು. ಅವಾಗೇನಾಯಿತು, ಹಿರಿಯೂರು ಸ್ವಚ್ಛತೆ, ಹಿರಿಯೂರು ಸ್ವಚ್ಛತೆ ಅಂದರೆ ನಮ್ಮ ಪೌರ ಕಾರ್ಮಿಕರಿಂದ ಅಂತಂದೇಳಿ 1 ಲಕ್ಷ ರೂಪಾಯಿ ಬಹುಮಾನ ಕೊಟ್ಟಿದ್ರು 2015-16ರಾಗ. ಹಾಗಾಗಿ ಏನು ಹೇಳಿದಾರೋ ಅದನ್ನೆಲ್ಲ ಪೌರ ಕಾರ್ಮಿಕರು ಎಲ್ಲ ತಲೆಗೆ ಇಟ್ಕೊಂಡು ಇನ್ನು ಮುಂದೆ ಈಗ ಮೈಸೂರು ಇದೆ, ಇಂದೋರ್ ಇದೆ, ಅದೇ ಥರ ನೀವು ಎಲ್ಲರೂ ಏನು ಉಳಿಸ್ಕೊಡ್ತೀರೋ ನಗರಸಭೆ ಸಿಬ್ಬಂದಿವರ್ಗ ನಾನು ಅವಾಗಲೇ ಹೇಳಿದ್ದೀನಿ, ಕೆಲವರು ನೀವು ಬಾಚ್ತಾ ಇರ್ತೀರಾ, ಮೂಗು ಮುಚ್ಕೊಂಡು ಆ ಕಡೆ ಜಂಪ್ ಆಗ್ತಾರೆ. ಯಾಕಂದ್ರೆ ನಾನು ನೋಡಿರೋದು, ನಾನು ಕಣ್ಣಾರ ನೋಡಿರೋದು. ಹಂಗಾಗಿ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ನಾವು ಸಾಲದು, ಅರ್ಥ ಆಯ್ತಾ? ನಾವು ಲಕ್ಷ ಕೃತಜ್ಞತೆ ಹೇಳಿದ್ರು ಸಾಲದು. ಇಷ್ಟೊತ್ತಿಗೆ ಏನು ಎಲ್ಲರೂ ಹೇಳಿದ್ರು ಅದ್ರ ಮುಂದೆ ನೀವೇ ಸ್ವಚ್ಛತೆ ಬಗ್ಗೆ ಮಾತಾಡ್ಕೊಂಡು ನೀವೇ ಮಾತಾಡಿದ್ರೆ ಈಗ ಏನಾಯ್ತು, ಹಿಂದೆ ಎಷ್ಟು ಜನ ಇತ್ತು? ನಾನು ಬಂದಾಗ 40 ಜನ 50 ಜನ ಇತ್ತು. ಅಂತಂತ ಅಂತಂತ ರಿಟೈರ್ಡ್ ಆದ್ರು, ಡೆತ್ ಆದ್ರು, ಅರ್ಥ ಆಯ್ತಾ? ಈಗ ಸಿಬ್ಬಂದಿ ಎಷ್ಟಿದೆ ಟೋಟಲ್? 130 ಜನಕ್ಕೆ 1 ಲಕ್ಷ ಜನಸಂಖ್ಯೆ ಇದೆ ಟೋಟಲ್, ಮತದಾರರು, ಸಣ್ಣ ಪುಟ್ಟರು, ಅವರು ಎಲ್ಲ ಸೇರಿ. ನಿಮ್ಗೆ ಇನ್ನು ಯಾವುದು ಲೆಕ್ಕ ಅಲ್ಲ. ಯಾಕೆಂದ್ರೆ ಇಡೀ ಜಿಲ್ಲೆಗೆ ಇಲ್ಲ ತಾಲೂಕಿಗೆ ತಾಂತಿರೋ ರಾಜ್ಯಕ್ಕೆ ತಾಂತಿರೋ ಗೊತ್ತಿಲ್ಲ. ಇನ್ನು ಮುಂದೆ ಏನು ಟೂರೋಗಿ ಬಂದಿದ್ದಾರೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಯುಕ್ತರು, ನಗರಸಭೆ ಎಲ್ಲ ಗೌರವಾನ್ವಿತ ಅಕ್ಕ ತಂಗಿಯರು, ಇನ್ನು ಮುಂದೆ ನೀವು ಉಳಿಸ್ಕೊಡ್ತೀರಾ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಸದಸ್ಯರು ನಿಮ್ ಜೊತೆಗಿರ್ತೀವಿ. ಪೌರ ಕಾರ್ಮಿಕರು ಮಾಡೋ ಕೆಲಸ ಮಾಡೇ ಮಾಡ್ತಾರೆ. ಅವರಿಗೆ ನಮ್ಮ ಸಹಕಾರ ಇದ್ರೆ, ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಇದನ್ನು ಸಕ್ಸಸ್ ಮಾಡೋದೇನು ದೊಡ್ಡದಲ್ಲ. ನಾವು ಪೂರ್ತಿ 100% ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. 5%, 10% ಎಷ್ಟು ಬೇಕಾದ್ರೂ ಮನಸ್ಸು ಮಾಡಿ, ನಮಗೆ ಮನಸ್ಸಿರ್ಬೇಕು ಫಸ್ಟ್. ನಮಗೆ ಮನಸ್ಸಿದ್ರೆ ಇದನ್ನು ಸಾಧನೆ ಮಾಡೋದೇನು ದೊಡ್ಡದಲ್ಲ. ಮುಂದಿನ ಸರಿ ಮತ್ತು ಅಧ್ಯಕ್ಷರು ಇನ್ನೂ 6-7 ತಿಂಗಳೈತೆ, ಇನ್ನೊಂದ್ಸರಿ ಹೋಗ್ಬೇಕಾದ್ರೆ ದಯವಿಟ್ಟು ಪೌರ ಕಾರ್ಮಿಕರು ನಮ್ಮ ಜೊತೆ ಕರ್ಕೊಂಡು ಹೋಗೋಣ. 25-26ರದು ಹಣಕಾಸಿನಲ್ಲಿ ಪೌರ ಕಾರ್ಮಿಕಗೋಸ್ಕರನೇ ತಗೊಂಡು ಅವ್ರಿಗೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಪೌರ ಕಾರ್ಮಿಕ
ಏನಂದ್ರೆ ನಾವು ಹಿರಿಯೂರು ಕಾಲಿ ಕಾಲಿ ಜಾಲಿ ಜಾಲಿ ಅಂತ ಅಲ್ಲ, ಜನ ಮಾತಾಡೋದು ಸಹಜ, ಜನಕ್ಕೆಲ್ಲ ನಾವು ಅನಿವಾರ್ಯ, ನಾವೇನ್ ಮಾಡಕ್ಕಾಗಲ್ಲ. ನಾವು ಒಳ್ಳೇದ್ ಮಾಡಿದ್ರು ಬೈಕ್ ಅಂತಾರೆ, ಕೆಟ್ಟದ್ ಮಾಡಿದ್ರು ಬೈಕ್ ಅಂತಾರೆ. ನಮಗೆ ನಗರಸಭೆ ಸದಸ್ಯರುಗಳಿಗೆ, ಪುರಸಭೆ ಸದಸ್ಯರುಗಳಿಗೆ ಪ್ರತಿ ವರ್ಷ ಅಧ್ಯಾಯಕ್ಕೆ ಅಂತ ಸರ್ಕಾರ ಮೀಸಲು ಕೊಡುತ್ತೆ. ಬಟ್ ಇದನ್ನ ನಾವು ಯಾರೂ ಯೂಸ್ ಮಾಡ್ಕೊಂಡಿಲ್ಲ. ಮೊದಲನೇದಾಗಿ ಯೂಸ್ ಮಾಡ್ಕೊಂಡ್ರು ನಮ್ಮ ಜಿಲ್ಲೆಗೆ ಹೊಸದುರ್ಗ ತಾಲೂಕರ 5 ವರ್ಷ ಸತತವಾಗಿ ಹೋಗ್ಬಂದಾರೆ, ಅವರೊಬ್ಬರು ಯೂಸ್ ಮಾಡ್ತಾರೆ. ಈಗ ಯೂಸ್ ನಾವು ನಮ್ಮ ಜಿಲ್ಲೆಗೆ ನಾವು. ಬಟ್ ಇದನ್ನ ನಾವು ಅಕ್ಟೋಬರ್ ಅಲ್ಲಿ ನಾವು ನಮ್ಮ ವಾಸಿಂ ಸರ್ ಬಂದಾಗ ನಾವು ಇದನ್ನ ಪ್ರಕ್ರಿಯೆ ಕೊಟ್ವಿ. ಪ್ರಕ್ರಿಯೆ ಕೊಟ್ಟು ಇದನ್ನ ಪರ್ಮಿಷನ್ ತಗೊಳಕ್ಕೆ DMAಗೆ ಅದೆಲ್ಲ ಸುಮಾರು ಸರಿ ಓಡಾಡಿ ಬಂದು ತಗೊಂಡು ಬಂದ್ವಿ. ಬಟ್ ಸಣ್ಣಪ್ಪ ಹೇಳ್ದಂಗೆ ನಾವು ಈ ಇಂದೂರನ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದು ತುಂಬಾ ಒಳ್ಳೇದು. ಯಾಕಂದ್ರೆ ಎಲ್ಲರ ಏನ್ ಅನ್ಕೊಂಡಿದ್ರೆ, ಏನಾದ್ರು ಟೂರ್ ಹೋಗ್ತೀವಿ, ಜಾಲಿ ಹೋಗ್ತೀವಿ ಅಂತ ನಾವು ಅನ್ಕೊಂಡಿದ್ದು. ಪಾಪ ಜನ ಅನ್ನೋದೇನು ನಾವೇ ಅನ್ಕೊಂಡಿದ್ವಿ. ಬಟ್ ಅಲ್ಲಿ ಹೋದಾಗೇನೆ ನಿಜವಾಗ್ಲೂ ನಾವು ಎಂತ ಜಾಗಕ್ಕೆ ಬಂದಿದ್ದೀವಿ, ನಾವು 4 ವರ್ಷ ಮುಂಚೆ ಬರಬೇಕಿತ್ತು ಅಂತ ನಮಗೆ ಅನಿಸ್ತು. ಬಟ್ ಇನ್ನೊಂದು ಏನಂದ್ರೆ, ಅಲ್ಲೇ ಸ್ವಚ್ಛತೆ ಎಷ್ಟು ಚೆನ್ನಾಗಿ ಅಂದ್ರೆ ಜನರೇ ಅಡಿಟ್ ಆಗಿದ್ದಾರೆ. ಜನನೇ, ಪೌರ ಕಾರ್ಮಿಕರು, ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರಿಗಿಂತ ಜನರೇ ಅಡಿಟ್ ಆಗಿದ್ದಾರೆ. ಮೊದಲನೇದಾಗಿ ಪೌರ ಕಾರ್ಮಿಕರ ಜಾಗದಲ್ಲಿ NGOs ಇಟ್ಟಿದ್ದಾರೆ. NGOs ಮನೆ ಮನೆಗೂ ಅವ್ರಿಗೆ ಅವೇರ್ನೆಸ್ ಮಾಡ್ತಾರೆ, ಹಿಂಗೆ ಇರಬೇಕು, ಕಸ ಹಿಂಗೆ ಹಾಕಿದ್ರೆ ನಿಮ್ಗೆ ದಂಡ ಹಾಕ್ತೀವಿ ಅಂತ. ಸೆಕೆಂಡ್, ಹೆಲ್ತ್ ಇನ್ಸ್ಪೆಕ್ಟರ್ ಪೌರ ಕಾರ್ಮಿಕರು ಇದು ಮಾಡ್ತಾರೆ. ಅದೇ ಟೈಪು ಡ್ರೈವರ್ಗಳು ಅಷ್ಟೇ ಚೆನ್ನಾಗಿ, ಪೌರ ಕಾರ್ಮಿಕರಿಗಿಂತ ಹೆಚ್ಚಿನ ಕೆಲಸ ಡ್ರೈವರ್ಗಳದ್ದು. ಇಲ್ಲೇನಾಗಿದೆ, ಉಲ್ಟಾಗಿದೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ, ಸ್ವಲ್ಪ ಸಿಸ್ಟಮ್ ಉಲ್ಟಾಗಿದೆ. ಯಾರು ಈಗ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಏನಾಗಿದೆ, ಬೆಳಿಗ್ಗೆ ಅಧ್ಯಕ್ಷ ಬರ್ತಾರೆ ಬರ್ತಾರೆ ಅದಕ್ಕೆ ಒಂದಿಬ್ರು ಜಲ್ದಿ ಬರ್ತಾರೆ. ಈ ತಿರ್ಗಿ ಆಮೇಲೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇಬ್ರು ಬರ್ತೀವಿ, ಇಬ್ರು ರಜೆ ಹಾಕೊಂಡು ಇದು ಮಾಡ್ತಾರೆ. ಈಗ ಇಲ್ಲಿ ಒಬ್ರಿಗೊಬ್ರು ಕಮ್ಯುನಿಕೇಶನ್, ಇಲ್ಲೆಲ್ಲ ನಿಮ್ಮೆಲ್ಲ ಸಹಕಾರ ಇದ್ರೆ ಮಾತ್ರ ಮಂಜಣ್ಣ ಹೇಳ್ದಂಗೆ ಏನಾದ್ರೂ ಒಂದು ಸಾಧನೆ ಆಗುತ್ತೆ, ಇಲ್ಲಾಂದ್ರೆ ಏನೂ ಸಾಧನೆ ಆಗಲ್ಲ. ಮೇಲಾಗಿ ಇನ್ನೊಂದು ಯಾರು ಬಹಳ ಚೆನ್ನಾಗಿ ಹೇಳಿದ್ರು ಅಲ್ಲ, ನಾವು 6 ತಿಂಗಳಿರ್ತೀವೋ, 5 ತಿಂಗಳಿರ್ತೀವೋ, 3 ತಿಂಗಳಿರ್ತೀವೋ, ಇಲ್ಲಿಗೇನು ಕೊನೆ ಆಗಲ್ಲ. ನೀವಂತೂ ಇರ್ತೀರಲ್ಲ, ನೀವಂತೂ ಇರ್ತೀರ. ಇನ್ನು ನಮ್ಗೆ ಯಾರೋ ಮತ್ತೆ ಎಲೆಕ್ಷನ್ ಆಡಿ ಮತ್ತೆ ಗೆದ್ದು ಬರ್ತಾರೆ. ಏನೋ ಒಂದು ಅವೇರ್ನೆಸ್ ಆದ್ರೆ ನಮ್ಮಿಂದ ಸ್ಟಾರ್ಟ್ ಆಯ್ತು ಅನ್ನೋದು ಅಲ್ಲಿ ಬಿಡ್ರಿ, ನೀವೇ ಗೈಡೆನ್ಸ್ ಕೊಡಿ, ನಿಮ್ಮಿಂದ ನಮ್ಮಿಂದ ಸ್ಟಾರ್ಟ್ ಆಯ್ತು, ಇದು ಊರು ಚೆನ್ನಾಗಾಯ್ತು ಅಂತ ಅಂದ್ಕೊಂಡ್ಲಿ. ನಾವು ಸುಮ್ಮನೆ ಹೋದ್ವಿ ಬಂದ್ವಿ ಅಂತ ಅನ್ನೋದು ಬೇಡ ಅಂತೇಳಿ ಅಲ್ಲಿ ಏನೋ ಸಿಸ್ಟಮ್ ಇದೆ. ನಮ್ಮ ಪ್ರಕಾಶ್ ಯಾರೋ ಏನೋ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ನಾವು 100% ಸಾಧನೆ ಮಾಡಕ್ ಅಲ್ಲೇ ಟೈಪ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ 35ರಿಂದ 40 ಲಕ್ಷ ಜನಸಂಖ್ಯೆ ಇದ್ದಾರೆ, 10,500 ಪೌರ ಕಾರ್ಮಿಕರು NGOs ಇದೆ. ನಮ್ಮಲ್ಲಿ ಈಗಿರೋ ಜನಸಂಖ್ಯೆ 80ರಿಂದ 1 ಲಕ್ಷ. ಅದಕ್ಕೆ ತಕ್ಕಂಗೆ ನಾವು 2012ರಿಂದ ನಾವೇನು ಪೌರ ಕಾರ್ಮಿಕರು ತಗೊಂಡಿರ್ಲಿಲ್ಲ. ಈಗ ಅದನ್ನ ಶತಪ್ರಯತ್ನ ಮಾಡಿ ಅದನ್ನು ಪೌರ ಕಾರ್ಮಿಕರು ನಮ್ಗೆ ಎಷ್ಟು ಜನ ಬೇಕು ಅದನ್ನು ತಗೊಂಡಿದ್ದೀವಿ. ಈಗ ಅವರು ಆಲ್ರೆಡಿ 3-4 ತಿಂಗಳು ಕೆಲಸ ಮಾಡಿದ್ದಾರೆ. ಒಂದು ವಿಚಾರದಲ್ಲಿ ಹೇಳ್ಬೇಕಂದ್ರೆ ನಾವು ಸಣ್ಣಪ್ಪರು ಹೇಳ್ದಂಗೆ ಒಂದು 4 ಜನ ಪೌರ ಕಾರ್ಮಿಕರು ಕರ್ಕೊಂಡು ಹೋಗ್ಬೇಕಿತ್ತು. ಬಟ್ ನಮಗೆ ಏನು ಗೊತ್ತಿಲ್ವಲ್ಲ, ನಮಗೆ ವಸ್ತಿದು, ನಮಗೆ ವಸ್ತು, ನಾವು ನಮ್ಗೆ ಅಲ್ಲಿ ಹೋದ್ಮೇಲೆ ನಮ್ಗೆ ಗೊತ್ತಾಗಿತ್ತು. ಹೀಗಾಗಿ ಈ ಸರ್ಕಾರ ಇದರ ಅವಕಾಶ ಕೊಟ್ಟಿರೋದು ಸದಸ್ಯರುಗಳಿಗೆ. ಬಟ್ ನಿಮಗೆ ಸದಸ್ಯರುಗಳಿಗೆ ಈಗ CM announce ಮಾಡಿದ್ದಾರೆ, ನಿಮಗೆ ಮಲೇಷ್ಯಾಗೆ ಕಳಿಸ್ಕೊಡ್ತಾ ಇದ್ದಾರೆ. ಪೌರ ಕಾರ್ಮಿಕರಿಗೆ ಮಲೇಷ್ಯಾ ಕಳಿಸ್ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ನಗರಸಭೆಯಿಂದ ಇಷ್ಟಿಷ್ಟು ಜನ ಅಂತ ಆಯ್ಕೆ ಮಾಡ್ತಾರೆ, ಅದನ್ನ ನಾವು ಆಯ್ಕೆ ಮಾಡ್ಕೊಳಿಸ್ತೀವಿ. ನೀವು ಹೋಗಿ ಬರೋದಕ್ಕೆ ಮಲೇಷ್ಯಾಗೆ ಮಾಡ್ಕೊಡ್ತೀವಿ. ನಮಗೆ ಮಲೇಷ್ಯಾ ಬೇರೆ ದೇಶಕ್ಕೆ ಮಾಡ್ಕೊಡಿಲ್ಲ, ನಿಮಗೆ ಮಾಡ್ಕೊಡ್ತಿದ್ದಾರೆ. ಹಾಗೆ CM ಅವರು ಈಗ ಹತ್ರದಲ್ಲೇ ಪೌರ ಕಾರ್ಮಿಕರಿಗೆ ಯಾರು 4 ವರ್ಷ 5 ವರ್ಷ ಮಾಡಿ ಪಾಪ ಎಲ್ಲ ಪರ್ಮನೆಂಟ್ ಆಗಿಲ್ಲ, ಅವ್ರಿಗೆ ಈ ಮೇ 1ಕ್ಕೆ ಪರ್ಮನೆಂಟ್ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಮಾಡ್ತಾರೆ.
ಅದೊಂದು ಸಂತೋಷ ವಿಚಾರ. ಈ ಪೌರ ಕಾರ್ಮಿಕರು ಅಂದ್ರೆ ಏನಂದ್ರೆ ಅಲ್ಲಿಗೂ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಇದೆ ಅಂದ್ರೆ, ಅದು ಆಲ್ರೆಡಿ ನಾವು ಪೌರಾಯುಕ್ತರಿಗೆ ಕಂಪ್ಲೀಟ್ ಹೇಳಿದ್ವಿ. ಅದನ್ನ ಮತ್ತೊಂದು ಸರಿ ಹೇಳೋದ್ರಿಲ್ಲ. ನಿಮ್ಗೆ ಅದು ನಿಮ್ಗಾಗೆ ಸಪರೇಟ್ ಇವತ್ತೆಲ್ಲಾ ಸದಸ್ಯರ ಮುಂದೆ ನಿಮ್ಮನ್ನ ಯಾಕೆ ಕರೆದಿದ್ದು ಅಂದ್ರೆ, ಸದಸ್ಯರು ನಿಮಗೆ ಸ್ವಲ್ಪ ಗೈಡ್ಲೈನ್ಸ್ ಮಾಡ್ಲಿ, ಎಲ್ಲರೂ ಹೋಗಿ ಬಂದಿದ್ದು ಏನು ಯಾವ ತರ ಇತ್ತು ಅನ್ನೋದು ಗೈಡ್ಲೈನ್ಸ್ ಮಾಡ್ಲಿ ಅಂತ. ಈ ಹೆಚ್ಚಿನ ಜವಾಬ್ದಾರಿ ಪೌರಾಯುಕ್ತರು ತಗೋಬೇಕು, ಹಾಗೆ ಹೆಲ್ತ್ ಇನ್ಸ್ಪೆಕ್ಟರ್ ತಗೋಬೇಕು, ಡ್ರೈವರ್ಸ್, ಪೌರ ಕಾರ್ಮಿಕರು ಎಲ್ಲ ತಗೋಬೇಕು. ನಿಮ್ಮ ಡ್ರೆಸ್ ಇಂದ ಹಿಡಿದು ಅವ್ರ ಪೌರ ಕಾರ್ಮಿಕರು ಹೆಂಗಿದ್ರು ಅಂದ್ರೆ ಅವ್ರ ಕಣ್ಣಂತ ಕಾಣ್ತಿತ್ತು, ಇನ್ನು ಬೇರೆ ಏನು ಕಾಣ್ತಿಲ್ಲ. ಅಷ್ಟು ಕ್ಲೀನಾಗಿ ಹೆಣ್ಮಕ್ಳು, ಅಷ್ಟು ಕ್ಲೀನಾಗಿ ಹೆಣ್ಮಕ್ಳು, ಬರೀ ಕಣ್ಣೊಂದೇ, ಅಷ್ಟು ಕ್ಲೀನಾಗಿ ಅವ್ರು ಹೆಲ್ತಾಗಿ ಕೆಲಸ ಮಾಡೋರು. ಹಾಗಾಗಿ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಏನು ಕಾಣ್ತು ಅಂದ್ರೆ, ಅಲ್ಲಿ ದಿನಕ್ಕೆ 2 ಶಿಫ್ಟ್ ಮಾಡಿದ್ದಾರೆ. ಹೆಂಗೆ? ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 3 ಗಂಟೆ ಒಂದು ಶಿಫ್ಟ್, 3ರಿಂದ 12 ಗಂಟೆ ಒಂದು ಶಿಫ್ಟ್. ಅಲ್ಲಿಗೆ ಸ್ವಚ್ಛತೆ ಅನ್ನೋದೇ ಕ್ಲೀನಾಗಿ ಅಷ್ಟು ಸಿಸ್ಟಮ್ ನೋಡ್ಕೊಂತಾರೆ. ಇಲ್ಲಿ ನಮ್ಮಲ್ಲಿ ಹೆಂಗ್ ಕಾಣ್ತಾ ಇದ್ದರೆ ಬೆಳಿಗ್ಗೆ 5:30ಗೆ ನೋಡ್ತೀನಿ, 11 ಗಂಟೆ ಮೇಲೆ ಯಾರು ಕಾಣಲ್ಲ. 11 ಗಂಟೆ ಮೇಲೆ ಯಾರನ್ನ ಪೌರ ದೆಪದಗಳಿಂದ 4 ಜನ ಕಾಣ್ಬೋದೇನೋ. ಈ ತರ ಸಿಸ್ಟಮ್ ಇದೆ. ಈ ಸಿಸ್ಟಮ್ ಅನ್ನು ನಾವು 100ಕ್ಕೆ 100% ಮಾಡಲಿಲ್ಲ ಅಂದ್ರೆ ತೀರಾ ಅಲ್ಲಿ ಹೋಗಿ ಬಂದಿರೋ ಕಾರಣಕ್ಕೋಸ್ಕರ ಆದ್ರೂ 2 to 5% ಆದ್ರೂ ಮಾಡೋಣ. ಯಾಕಂದ್ರೆ ಇದು ಒಂದೇ ವರ್ಷಕ್ಕೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರು 2012ರಲ್ಲಿ ತೀರ್ಮಾನ ಮಾಡಿರೋದನ್ನ 2015ಕ್ಕೆ ಇಂಪ್ಲಿಮೆಂಟ್ ಮಾಡಿದ್ದಾರೆ. 10 ವರ್ಷ ಸತತವಾಗಿ ಅವ್ರು ತೆಗೆದುಕೊಂಡಿದೆ. 10 ವರ್ಷಕ್ಕೆ ಸತತವಾಗಿ 2017ರಿಂದ ಪ್ರಥಮ ಸ್ಥಾನ ಇಡೀ ಇಂಡಿಯಾದಲ್ಲಿ ಆಗಿದೆ. ಅದಕ್ಕೆ ಎಷ್ಟು ಶ್ರಮ ಇದೆ ಅವ್ರಿಗೆ. ಆ ಶ್ರಮಕ್ಕೆ ನೀವೆಲ್ಲರೂ ಮಾಡಿದ್ರೆ ನಮ್ಮ ಕರ್ನಾಟಕಕ್ಕೆ ಇದು ಪ್ರಥಮ ಅಂತ ಅನ್ಸ್ಬೇಕು. ಇದಕ್ಕೆ ಇನ್ನೂ ಹೆಚ್ಚಿನ ಇನ್ನೂ ಒಂದು ಹೇಳ್ಬೇಕಂದ್ರೆ, ಅಲ್ಲಿ ನೀವೆಲ್ಲ ಬಹಳ ಪುಣ್ಯವಂತರು. ಪ್ರಕಾಶ್ ಹೇಳ್ದಂಗೆ 17,000 ಸಂಬಳ ಕೊಡ್ತಾ ಇದ್ದೀವಿ, ಅಲ್ಲಿ 10,500 ಸಂಬಳ. ತಿರ್ಗಿ ಅಲ್ಲಿ ರಜೆ ಇಲ್ಲ, ರಜೆ ಇಲ್ಲ. ಗಣೇಶ ದೀಪಾವಳಿ ಎರಡೇ ಅಂತ ರಜೆ. ಏನ್ರಿ ಹೆಲ್ತ್ ಸೆಕ್ಷನ್ ಅದೇ, ನೀವು ಶನಿವಾರ ಭಾನುವಾರ ಬಂತು ಗೌರ್ಮೆಂಟ್ ರಜೆ ಬಂತಂದ್ರೆ ಒಬ್ಬರು ಸಿಗಲ್ಲ. ನೋ ರಜಾ, ಅಲ್ಲಿ ರಜೆನೇ ಇಲ್ಲ. ಏನಮ್ಮ ಮೀನಾಕ್ಷಿ ಕರೆಕ್ಟ್? ದೀಪಾವಳಿ ಹೋಳಿ ಹಬ್ಬ ಎರಡೇ ರಜೆ, ಆ ರಜೆನೇ ಗೊತ್ತಿಲ್ಲ ಅಂತ. ಅಷ್ಟು ಚೆನ್ನಾಗಿ ಇವೆ. ಹಂಗನ್ಕಂಡು ಇಲ್ಲಿನೂ ಹಿಂಗೆ ಮಾಡ್ಬಿಟ್ಟಿರ ಅಂತ ಎನ್ಕೆ ಬೇಡ್ರಿ. ಆದಷ್ಟು ನಾವೆಲ್ಲ ಎಲ್ಲರೂ ಸೇರಿ ಇದನ್ನ, ನೀವೆಲ್ಲರೂ ಸೇರಿ ಇದನ್ನ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಮಾಡೋಣ. ಇದನ್ನ ಇನ್ನೂ ಹೆಚ್ಚಿನಾಗಿ ಎಲ್ಲರೂ ಸದಸ್ಯರು ಹೇಳಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ನಿಮ್ಗೆ ಏನೇನ್ ಗೈಡ್ಲೈನ್ಸ್ ಕೊಡಬೇಕು ಅಲ್ಲದು ಅನ್ನೋದನ್ನ ಮಾನ್ಯ ಪೌರಾಯುಕ್ತರು ನಾವು ಅದನ್ನ ಕೊಡ್ತೀವಿ. ಈಗ ಸದಸ್ಯರು ಹೇಳ್ದಂಗೆ ಎಲ್ಲಾನು ಇಡೀ 31 ವಾರ್ಡ್ ನಾವು ಆ ತರ ಮಾಡಕ್ಕಾಗಲ್ಲ. ತಾತ್ಕಾಲಿಕವಾಗಿ ಒಂದು ವಾರ್ಡ್ನ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀವಿ. ಆ ಒಂದು ವಾರ್ಡನ್ನ ಇಲ್ಲ, ಆ ಒಂದು ವಾರ್ಡನ್ನ ಎಲ್ಲಾ ಸದಸ್ಯರು ಒಪ್ಕೋಬೇಕು ದಯಮಾಡಿ. ಯಾಕೆ ಅಂದ್ರೆ ನಾವು 20 ವಾರ್ಡ್ ಮೈನ್ ರೋಡ್ ಆಗಿರೋದ್ರಿಂದ ಜನಕ್ಕೂ ಅವೇರ್ನೆಸ್ ಗೊತ್ತಾಗುತ್ತೆ.